ಅನ್ನುವ ಸಂಗತಿಗಳನ್ನು ಕೇಳಿದ್ವಿ. ಆನಂತರ ದಕ್ಷನಿಂದ ಹುಟ್ಟಿದ ಹೆಣ್ಣು ಮಕ್ಕಳೆಲ್ಲ ಇಂದುವಿಗೆ, ಅರಿಷ್ಟನೇಮಿಗೆ, ಚಂದ್ರನಿಗೆ ಕೊಡಮಾಡಲ್ಪಟ್ಟದ್ದನ್ನು ಕೂಡ ಕೇಳಿದ್ವಿ. ಅದರಲ್ಲಿ ದಶ ಧರ್ಮಾಯ, ಯಮಧರ್ಮನಿಗೆ ಕೊಟ್ಟ ಮಕ್ಕಳಿಂದ ಏನೇನು ಸೃಷ್ಟಿಯಾಯಿತು ಅನ್ನೋದನ್ನು ಹೇಳಿದ್ರು. ಅದನಂತರ ವಸುಪುತ್ರರಲ್ಲಿ ಅಗ್ನಿಯ ಮೊದಲಾದವರಲ್ಲಿ ಏನೇನಾಯಿತು ಅವರ ಹೆಸರನ್ನು ಹೇಳಿದ್ರು. ಆಪ, ಧ್ರುವ, ಸೋಮ, ಧರ, ಅನಿಲ, ಅಗ್ನಿ, ಪ್ರತ್ಯೂಷ ಮತ್ತು ಪ್ರಭಾಸ. ಅದರಲ್ಲಿ ಆಪ ಅನ್ನುವನೊಬ್ಬ ವಸು, ಅವನಿಗೆ 4 ಜನ ಮಕ್ಕಳು, ವೈತಂಡ್ಯ, ಶಮ, ಶಾಂತ, ಧುನಿ. ಲೋಕವನ್ನ ಇಡೀ ಕಬಳಿಸುವ ಕಾಲದೇವತೆ ಧ್ರುವನ ಮಗನಾಗಿ ಬಂದ. ಧ್ರುವ ಅನ್ನೋದು ಹಿಂದೆ ಹೇಳಿದ ಉತ್ತಾನಪಾದನ ಮಗ ಅಲ್ಲ, ಅದಕ್ಕೆ ಔತ್ತಾನಪಾದಿ ಅಂತ ಹಿಂದೆ ಬಳಸಿದ್ರು. ಇಲ್ಲಿ ಬರುವ ಧ್ರುವ ಬೇರೆ. ಅವನು ಭಗವಾನ್ ಕಾಲ ಲೋಕ ಪ್ರಕಾಲನ, ಕಾಲದ ದೇವತೆಯಾಗಿ ಬಂದವನು. ಇನ್ನೊಬ್ಬ ಸೋಮ, ಸೋಮನಿಗೆ ಮಗನಾಗಿ ಬಂದವನು ವರ್ಚಸ್ ಅಂತ ಅವನ ಹೆಸರು. ಅವನ ಕರುಣೆಯಿಂದ ಲೋಕದಲ್ಲಿ ವರ್ಚಸ್ವಿಗಳಾಗ್ತಾರೆ ಅನ್ನೋ ಮಾತು ಬಂತು. ಧರನ ಮಡದಿ ಮನೋಹರ, ಅವಳಿಗೆ 5 ಜನ ಮಕ್ಕಳು. ದ್ರವಿಣ, ಹುತಹವ್ಯ ಹವ, ಶಿಶಿರ, ಪ್ರಾಣ ಮತ್ತು ರಮಣ. ಇನ್ನು ಅನಿಲನಿಗೆ ಶಿವ ಅನ್ನುವ ಮಡದಿಯಲ್ಲಿ ಪುರೋಜವ ಮತ್ತು ಅವಿಜ್ಞಾತ ಗತಿ ಅಂತ ಇಬ್ಬರು ಮಕ್ಕಳು. ಇನ್ನು ಅಗ್ನಿಗೆ ಶರವಣ ಭವನಾದಂತಹ ಸ್ಕಂದ ಮಗನಾಗಿ ಹುಟ್ಟುತ್ತಾನೆ. ಶಾಖಾ ವಿಶಾಖ ನೈಗಮೇಯ ಅನ್ನುವುದು ಷಣ್ಮುಖನ ಜೊತೆ ಜೊತೆಗೆ ಹುಟ್ಟಿದ ಇನ್ನುಳಿದ ಅಗ್ನಿಪುತ್ರರು, ಅಂದ್ರೆ ನಂತರದಲ್ಲಿ ಹುಟ್ಟಿದವರು. ವಿಶಾಖ, ಶಾಖ, ನೈಗಮೇಯ. ಆಮೇಲೆ ಈ ಸ್ಕಂದನನ್ನ ಕೃತ್ತಿಕಾದೇವಿಯರು ನನ್ನ ಮಕ್ಕಳಿದ್ದ ಹಾಗೆ ಅಂತ ಭಾವಿಸಿದ್ಲ. ಆದ್ರಿಂದ ಕೃತ್ತಿಕೆಯ ಮಕ್ಕಳಾಗಿ ಕಾರ್ತಿಕೇಯ ಅಂತ ಅವನಿಗೆ ಹೆಸರಾಯಿತು. ಇನ್ನು ಮಹರ್ಷಿ ದೇವಲ ಈ ಪ್ರತ್ಯೂಷನ ಮಗ. ಈ ದೇವಲ ಮುನಿಗೆ ಇಬ್ಬರು ಮಕ್ಕಳು, ಕ್ಷಮಾಶೀಲರು ವಿದ್ವಾಂಸರುವಾದ ಇಬ್ಬರು ಮಕ್ಕಳು.
ಪ್ರಭಾಸಸ್ಯತು ಸಾ ಭಾರ್ಯ ವಸೂನಾಮಷ್ಟಮಸ್ಯ ವಿಶ್ವಕರ್ಮ ಮಹಾಭಾಗಸ್ತಾಭ್ಯಾಂ ಜಜ್ಞೆ ಪ್ರಜಾಪತಿ. ಬೃಹಸ್ಪತಿಗೆ ಒಬ್ಬಳು ಸಹೋದರಿ ಇದ್ಲು, ಬ್ರಹ್ಮಜ್ಞಳವಳು. ಯೋಗ ಸಿದ್ಧಳಾದ ಅವಳು ಜಗತ್ತಿನ ಎಲ್ಲೆಡೆ ಹೋಗ್ತಾ ನಿರ್ಲಿಪ್ತವಾಗಿದ್ಲು. ಎಂಟನೆಯ ವಸು ಪ್ರಭಾಸ ಅವಳನ್ನ ಮದುವೆಯಾದ. ಮಹಾತ್ಮನದ ವಿಶ್ವಕರ್ಮ ಇದೇ ಪ್ರಭಾಸನ ಮಗ. ಈ ವಿಶ್ವಕರ್ಮ ದೇವತೆಗಳ ತಕ್ಷಕ, ಅಂದರೆ ಬಡಗಿ. ಕರ್ತ ಶಿಲ್ಪ ಸಹಸ್ರಾಣಾಂ ತ್ರಿದಶಾನಾಂಚ ವರ್ಧಕಿ ಭೂಷಣಾನಾಂಚ ಸರ್ವೇಷಾಂ ಕರ್ತಾ ಶಿಲ್ಪವತಾಂ ವರ. ವಿಶ್ವಕರ್ಮನ ಕಾರ್ಯಭಾರ ದೇವಲೋಕದ ಜನರಿಗೆ ಅತ್ಯಂತ ಚೆನ್ನಾಗಿ ಅರ್ಥವಾದ ಸಂಗತಿ. ವಿಶ್ವಕರ್ಮನ ಶಿಲ್ಪಗಳೆಲ್ಲ ಲೋಕದಲ್ಲಿ ಒಂದು ಹೊಸ ಆವಿಷ್ಕಾರ. ಕಣ್ಣಿಗೆ ಕಾಣುವ ಸಂಗತಿಯ ಹಾಗೇ ಇದ್ರೂ ಅದಕ್ಕಿಂತ ವಿಭಿನ್ನವಾದ ಅಂತರಂಗದ ಪ್ರಪಂಚದಕ್ಕೆ ಕರೆದುಕೊಂಡು ಹೋಗುವಂತಹ ಮಹಾ ವ್ಯಕ್ತಿತ್ವ ಇರುವಂತಹ ಶಿಲ್ಪಿ. ಉಡುಗೆ ತೊಡುಗೆಗಳನ್ನೂ ಕೂಡ ಶಿಲೆಯಲ್ಲಿ ಕೆತ್ತಬಲ್ಲ ಅಂತಹ ರೂಪವನ್ನು ಕೊಟ್ಟ ಮಹಾಶಿಲ್ಪಿ. ನನಗೆ ಸಾಮಾನ್ಯನಲ್ಲ, ವಿಶ್ವದ ಪ್ರತಿಯೊಂದು ವಸ್ತುವಿಗೂ ಕೂಡ ಬೇಕಿರುವ ಆಕೃತಿ ಕೊಡುವ ಸಾಮರ್ಥ್ಯ ಇದ್ದವನು ಅವನು. ಮುಂದೆ ಅಜೈಕಪಾತ್ ಅಹಿರ್ಬುದ್ನಿ ತ್ವಷ್ಟಾ ರುದ್ರಶ್ಚ ವೀರ್ಯವಾನ್ ಹರಶ್ಚ ಬಹುರೂಪಶ್ಚ ತ್ರ್ಯಂಬಕಶ್ಚಾಪರಾಜಿತ. ಅಜೈಕಪಾತ್, ಅಹಿರ್ಬುದ್ನಿ, ತ್ವಷ್ಟಾ, ರುದ್ರ, ಹರ, ಬಹುರೂಪ, ತ್ರ್ಯಂಬಕ, ವೃಷಾಕಪಿ, ಶಂಭು, ಕಪರ್ದಿ, ರೈವತ ಅಂತ ಏಕಾದಶ ರುದ್ರರು. ಎಲ್ಲರೂ ತೇಜಸ್ವಿಗಳು. ಏಕಾದಶೀತೆ ಕಥಿತ ರುದ್ರಾಸ್ತ್ರಿಭುವನೇಶ್ವರಾಃ ಕ್ಷತಂಚೈತತ್ ಸಮಾಖ್ಯಾತಂ ರುದ್ರಾಣಾಂ ಅಮಿತೌಜಸಾಂ. ಈ ರುದ್ರನ ಒಂದೊಂದು ರೂಪಕ್ಕೂ ಕೂಡ ನೂರಾರು ವಿಭೂತಿ ರೂಪಗಳು. ಮತ್ತೆ ಅದು ಇಡೀ ಮೂರು ಲೋಕದ ಎಲ್ಲೆಡೆಯೂ ಕೂಡ ತುಂಬಿ ನಿಂತಿದೆ. ಅದನ್ನ ನಾವ್ಯಾರು ಹೀಗಿರ್ಬೇಕು ಯಾಕೆ, ಹೀಗಿರಬಾರದು ಯಾಕೆ ಅಂತ ಕೇಳುವಾಗಿಲ್ಲ. ಉಪನಿಷತ್ತು ಅದರ ವಿವರವನ್ನು ಹೀಗೆ ಕೊಟ್ಟಿದೆ. ಇನ್ನು ಕಾಶ್ಯಪಸ್ಯ ಚ ಭಾರ್ಯಾ ಯಾ ತ್ರಯೋದಶ ಪರೋದಿತಾಃ ಪುರೋದಿತಾಃ ಅದಿತಿರ್ ದಿತಿರ್ಧನುಶ್ಚೈವ ಅರಿಷ್ಟಾ ಸುರಸಾ ಖಷ ಸುರಭಿರ್ವಿನತಾ ಚೈವ ತಾಮ್ರಾ ಕ್ರೋಧವಶ ಇರಾ ಕದ್ರು ಮುನಿಶ್ಚ ಧರ್ಮಜ್ಞ ತದಪತ್ಯಾನಿ ಮೇ ಶೃಣು. ಕಶ್ಯಪನ ಮಡದಿಯರು 13 ಮಂದಿ. ಅದಿತಿ, ದಿತಿ, ಧನು, ಅರಿಷ್ಟ, ಸುರಸ, ಖಷ, ಸುರಭಿ, ವಿನತಾ, ತಾಮ್ರ, ಕ್ರೋಧಜ, ಇರಾ, ಕದ್ರು ಮತ್ತು ಮುನಿ. ಇವರು ವಿಶಿಷ್ಟವಾಗಿ ತಂದೆಯ ಆದೇಶದಂತೆ ಕಶ್ಯಪರಿಗೆ ಜೊತೆಯಾಗಿ ಹೆಜ್ಜೆ ಇಟ್ಟವರು. ಇವರ ಸಂತತಿ ಬಗ್ಗೆ ನಿಮಗೆ ಹೇಳಲೇಬೇಕು, ಆಗ ಗೊತ್ತಾಗ್ತಾ ಹೋಗುತ್ತೆ. ಕಳೆದ ಮನ್ವಂತರದಲ್ಲಿ, ಅಂದ್ರೆ ಚಾಕ್ಷುಷ ಮನ್ವಂತರದಲ್ಲಿ ದೇವತೆಗಳಿಗೆ ತುಷಿತರು ಅಂತ ಕರೆಯುವ ಪ್ರಸಿದ್ಧಿ ಇತ್ತು. ಆ ಮಾತಿನಿಂದ ಇವರೆಲ್ಲ ಹಿಂದೆ ದೇವತೆಗಳೇ ಆಗಿದ್ದವರು. ಚಾಕ್ಷುಷ ಮನ್ವಂತರ ಮುಗಿದು ವೈವಸ್ವತ ಮನ್ವಂತರ ಆರಂಭವಾದಾಗ ಆ ಸಮಯದಲ್ಲಿ ಕೀರ್ತಿಶಾಲಿಗಳಾದ ದೇವತೆಗಳು ಪರಸ್ಪರ ಒಬ್ರಿಗೊಬ್ರು ಭೇಟಿಯಾದ್ರು, ಮಾತಾಡಿಕೊಂಡ್ರು. ಆಗಚ್ಛತ ಧೃತಂ ದೇವ ಅದಿತಿಂ ಸಂಪ್ರವಿಶ್ಯ ವೈ ಮನ್ವಂತರೇ ಪ್ರಸೂಯಾಮಹ ತನ್ನ ಶ್ರೇಯೋ ಭವೇದಿತಿ. ದೇವತೆಗಳೇ ಬನ್ನಿ, ನಾವೆಲ್ಲರೂ ಮುಂದೆ ಬರಲಿರುವ ವೈವಸ್ವತ ಮನ್ವಂತರದಲ್ಲಿ ಅದಿತಿಯ ಮಕ್ಕಳಾಗಿ ಹುಟ್ಟೋಣ, ಆದ್ದರಿಂದ ನಮಗೆ ಶ್ರೇಯಸ್ಸು ಆಗತ್ತೆ, ಇದ್ರ ಬಗ್ಗೆ ಸಂದೇಹ ಪಡಬೇಕಾಗಿಲ್ಲ ಅಂತ ಚಾಕ್ಷುಷ ಮನ್ವಂತರದಲ್ಲಿ ಅವರು ಹೀಗೆ ಅಭಯವನ್ನು ಹೇಳಿಕೊಂಡು ನಿರ್ಧಾರ ಮಾಡಿಕೊಂಡು ವೈವಸ್ವತ ಮನ್ವಂತರದ ಆದಿಯಲ್ಲಿ ಮರೀಚಿ ಪುತ್ರನಾದಂತಹ ಕಶ್ಯಪನಿಂದ ದಕ್ಷನ ಪುತ್ರಿಯಾದ ಅದಿತಿಯಲ್ಲಿ ಇವರೇ 12 ಜನ ಆದಿತ್ಯರಾಗಿ ಹುಟ್ಟಿದ್ರು. ವಿಷ್ಣು, ಶಕ್ರ, ಅರ್ಯಮ, ಧಾತ, ವಿಧಾತ, ಪೂಷ, ವಿವಸ್ವಾನ್, ತ್ವಷ್ಟ, ಸುಮಿತ್ರ, ತ್ವಷ್ಟ, ಮಿತ್ರ, ವರುಣ ಮತ್ತು ಅಂಶ, ಕೊನೆಯವನು ಭಗ. ಇವರನ್ನೆಲ್ಲ ತುಷಿತಾಹ ಅಂತ ಕರೀತಾ ಇದ್ರು ಚಾಕ್ಷುಷ ಮನ್ವಂತರದಲ್ಲಿ. ಈಗ ಅದೇ ಹೆಸರುಗಳು ಕೆಲವೊಂಚೂರು ಬದಲಾಗಿರುತ್ತೆ, ಕೆಲವು ಪಾತ್ರಗಳು ಬೇರೆ ಆಗಿರ್ತವೆ. ಪ್ರತಿ ಮನ್ವಂತರದಲ್ಲೂ ಕೂಡ ಸಪ್ತರ್ಷಿಗಳು ಮತ್ತು ರಾಜರ್ಷಿಗಳು, ಚಕ್ರವರ್ತಿಗಳು ಬೇರೆ ಬೇರೆ ಬರ್ತಾ ಇರ್ತಾರೆ. ಹೆಸರು ಹೆಚ್ಚು ಕಮ್ಮಿ, ಕೆಲವೊಮ್ಮೆ ಕಥೆ ಬೇರೆ, ಇತಿಹಾಸದ ದೃಷ್ಟಿಯ ತನಕ ಹೋದಾಗ ಬೇರೆ ಇರುತ್ತೆ. ಆದರೆ ಅದರ ಪಾತ್ರಗಳ ವಿವರಣೆ ಅದೆಲ್ಲ ಎಲ್ಲ ಕಡೆ ಹೇಗೆ ಸಮಾನವಾಗಿ ಬಂದಿದೆ ಅದು ಹೆಚ್ಚು ಸ್ವೀಕರಿಸಲಿಕ್ಕೆ ಅರ್ಹ ಅಂತ ಭಾವಿಸಬಹುದು ಮಹಾಭಾರತದ ವಿಷಯದಲ್ಲಿ. ಈಗ ಸರಿ, ಆದಿತ್ಯರು ಯಾರು ಅಂತ ನಾವು ನೋಡಿದ್ವಿ. ಹೀಗೆ ಚಾಕ್ಷುಷ ಮನ್ವಂತರದಲ್ಲಿ ಪ್ರಥಿತರಾದ ದ್ವಾದಶ ಆದಿತ್ಯರೇ ತುಷಿತರು ಅಂತ ವೈವಸ್ವತ ಮನ್ವಂತರದಲ್ಲಿ ಆದಿತ್ಯರ ಹೆಸರಿನಿಂದಲೇ ಪ್ರಸಿದ್ಧರಾದರು. ಅದಿತಿಯ ಮಕ್ಕಳು ಅನ್ನೋ ಹೆಸರಲ್ಲೇ ಪ್ರಸಿದ್ಧ ಆಯಿತು ಅವರ ಮುಖ. ಇನ್ನು 27 ಮಂದಿ ಚಂದ್ರನ ಮಡದಿಯರು. ಸಪ್ತವಿಂಶತು ಯಾಃ ಪ್ರೋಕ್ತಾಃ ಸೋಮಪತ್ನ್ಯೋಥ ಸುವ್ರತಾಃ ದಕ್ಷಶಾಪಾತ್ ಸೋನಪತ್ಯಾತ್.
ಈ 27 ಮಂದಿ ಚಂದ್ರನನ್ನು ಮದುವೆ ಆದ್ರೂ ಕೂಡ ಅವರಿಗೆ ಸಂತತಿಯ ಭಾಗ್ಯ ಇರಲಿಲ್ಲ. ದಕ್ಷನ ಶಾಪದಿಂದ ಚಂದ್ರನಿಗೆ ಕ್ಷಯರೋಗ ಬಂದಿತ್ತು. ಹಿಂದೆ ಒಂದು ಮಾತು ಹೇಳಿದ್ದೆ ಬೇರೆ, ಗರ್ಭವಾಸ ಅಂತ. ಈಗ ಕ್ಷಯರೋಗದ ಒಂದು ಸಂಗತಿಯನ್ನು ಹೇಳುತ್ತಿದ್ದಾರೆ. ಪರಿಣಾಮವಾಗಿ ಅವನಿಗೂ ಮಕ್ಕಳಿಲ್ಲ ಅಂತಾಯ್ತು. ಅರಿಷ್ಟನೇಮಿಯ ಮಕ್ಕಳು ಹೆಂಡಂದಿರು 4 ಜನ ಹಿಂದೆ ಬಂದಿತ್ತು. ಆ 4 ಜನ ಹೆಂಡಂದಿರಲ್ಲಿ 16 ಮಂದಿ ಮಕ್ಕಳು ಹುಟ್ಟುತ್ತಾರೆ. ಅಷ್ಟೇ ಅಲ್ಲ, ಅದರಲ್ಲಿ ಬಹುಪುತ್ರನಿಗೆ ಹಿಂದೆ ಅನೇಕ ಹೆಸರುಗಳನ್ನು ಹೇಳಿ ಅದರಲ್ಲಿ ಬಹುಪುತ್ರ ಅಂತ ಒಬ್ಬ ಬಂದ. ವಿದ್ಯುತ್ತಿನ ಅಭಿಮಾನಿಯಾದ 4 ಹೆಣ್ಮಕ್ಳವರು ಬ್ರಹ್ಮರ್ಷಿಗಳಾದ ಪ್ರತ್ಯಂಗಿರಸ ಎಂದು ಬಹಳ ವಿಶಿಷ್ಟವಾದ ಉಪಾಸನೆಗಳನ್ನ ಮಾಡುವ ಮಂತ್ರ ವಿಶೇಷಗಳನ್ನ ಅಭಿಮಾನಿಯಿಂದ ಅಂಗಿರಸಿಗೆ ಮಕ್ಕಳಾಗಿ ಹುಟ್ಟುವಾಗ ಅಂಗಿರಸ್ನ ಮಕ್ಕಳಾಗಿ ಹುಟ್ಟಿದ್ರು ದೇವತೆಗಳೇ. ಸರಿ, ಅಲ್ಲಿಗೆ ಆ ದೇವರ್ಷಿಗಳ ಪರಂಪರೆಯ ಕೆಲವು ಸಂಗತಿಗಳು ಮುಗಿದು ಮತ್ತೆ ಮುಂದೆ ಕಶ್ಯಪನ ಎರಡನೇ ಮಡದಿಯಾದ ದಿತಿಯಲ್ಲಿ ಹುಟ್ಟಿದ ಮಕ್ಕಳ ಕಥೆಯನ್ನು ಮುಂದೆ ಹೇಳ್ತಾರೆ. ನಾಳೆ ಅದನ್ನು ಮತ್ತೆ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಿತಮಸ್ತು.